ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಆಸಿಫ್ ಪಾಷ.
ಯಾವೂರು ಬರುತ್ತೆ?
ಗುಡಪಲ್ಲಿ.
ತಾಲೂಕು?
ಬೈರ್ಕೂರು.
ಜಿಲ್ಲೆ? ಜಿಲ್ಲೆ ಯಾವ ಸರ್?
ಕೋಲಾರ.
ಕೋಲಾರ. ಏನೇನು ಬೆಳೆ ಮಾಡ್ತೀರಾ?
ಆಲೂಗಡ್ಡೆ, ಟಮಾಟ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಬೀನ್ಸು ಎಲ್ಲ ಹುಲ್ಲ, ಆಲೂಗಡ್ಡೆ ಎಲ್ಲ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಓಕೆ. ಓಕೆ.
ಹ್ಞೂ.
ಎಷ್ಟು ಎಕರೆ ಮಾಡ್ತೀರಾ ಟೋಟಲು?
ಸರ್, ಒಂದು 10-20 ಎಕರೆ ಮಾಡ್ತೀವಿ ನಾವು.
ಟೋಟಲ್ ಒಂದು 20 ಎಕರೆ ಮಾಡ್ತೀರಾ ಅಗ್ರಿಕಲ್ಚರು?
ಹಾಂ, 20 ಎಕರೆ ಮಾಡ್ತೀವಿ.
ನೀರೆಲ್ಲ ಹಿಂಗೆ ನೀರಾವರಿ?
ಹಾಂ, ಬೋರ್ ಐತೆ ಸರ್, 5 ಬೋರ್ ಐತೆ.
ಓಕೆ.
ಕೆರೆಯಲ್ಲೈತೆ.
ಹ್ಞೂ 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 ನೀರೆಲ್ಲ ಸಫಿಷಿಯೆಂಟಾಗಿ ಸಿಗ್ತಿದೆ?
ಎಲ್ಲ ಮಾಡ್ತೀವಿ ನಾವು. ಹಾಂ, ಎಲ್ಲ ಬರ್ತದೆ ಸರ್.
ಹ್ಞೂ.
ನೀರ್ದೇನು ಇದಿಲ್ಲ, ಎಲ್ಲ ಬರ್ತದೆ.
ಹಾಂ ಹಾಂ. ಸರ್, ಈ ತಿಂಗಳಲ್ಲಿ ಆಲೂಗಡ್ಡೆ ಬೆಳೆದಿದ್ದೀರಾ?
ಹಾಂ,
ಬೇರೆ ಬೆಳೆಗಳು ಮಾಡ್ಬೋದಲ್ಲ? ಅಂದರೆ ಏನು?
ಮಾಡ್ತೀನಿ ಸರ್. ಇವಾಗ ನೆಕ್ಸ್ಟು ಟೊಮಾಟೊ ಹಾಕ್ತೀನಿ.
ಹಾಂ ಹಾಂ.
ಟೊಮಾಟೊ ಹಾಕ್ತೀನಿ ಎಲ್ಲ.
ಹ್ಞೂ ಹ್ಞೂ
ಯಾವುದು ಇದು ಮಾಡಲ್ಲ, ಟೊಮಾಟೊ ಹಾಕ್ತೀನಿ. ಮತ್ತೆ ಅದಾದರೆ ಮತ್ತೆ ಬೀನ್ಸು ಅದು ಇದು ಮಾಡ್ತಾನೆ ಇರ್ತೀನಿ ನಾನು.
ಹ್ಞೂ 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 ಹ್ಞೂ
ಎಲ್ಲ ಮಾಡ್ತೀವಿ ನಾವು.
ಇದು ಆಲೂಗಡ್ಡೆ ಯಾವ ತಳಿ ಸರ್ ಇದು?
ಸರ್, ಇದು ಸರ್ ಇದು.
G marka?
ಹಾಂ, ಒಳ್ಳೆ ಇದು ಆಗಿದೆ ಸರ್ ನಮಗೆ.
G mark. ಒಳ್ಳೆ ಇಳುವರಿ ಬಂದಿದೆ.
ಹಾಂ, ಡೆಲಿವರಿ ಒಳ್ಳೆ ಬಂದಿದೆ.
ಹ್ಞೂ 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 ಹ್ಞೂ
ಏನು ಇಲ್ಲ, ರೀಮಾರ್ಕ್ ಇಲ್ಲ. ಹ್ಞೂ, ಪರವಾಗಿಲ್ಲ.
ಒಂದು ಎಕರೆಗೆ ಎಷ್ಟು ಮೂಟೆ ಬಿತ್ತನೆ ಗಡ್ಡೆ ನಾಟಿ ಮಾಡ್ತೀರಾ?
12.
ಎಕರೆಗೆ 12.
ಹಾಂ, 0 ಸೈಜು, 6 ನಂಬರು.
ಯಾವ ಸೈಜು? 0 ಸೈಜು, 6 ನಂಬರು.
ಹ್ಞೂ, ಪರವಾಗಿಲ್ಲ, ಒಳ್ಳೆ ಇದಾಗಿದೆ ಸರ್.
ಹ್ಞೂ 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 ಸರ್, ನಾಟಿ ಮಾಡೋಕ್ಕೆ ಮುಂಚೆ ಆಲೂಗಡ್ಡೆ ಬೆಳೆಗೆ ಏನೇ ಯಾವ ಥರ ಗೊಬ್ಬರ ಕೊಟ್ಟಿದ್ದೀರಾ?
ಹ್ಞೂ. ಹ್ಞೂ, ಗೊಬ್ಬರ ಇದು ಇದಾಕಿದ್ದೀನಿ,
ಹ್ಞೂ ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ
ಎಲ್ಲ ಎರಡು ಹಾಕಿದ್ದೀನಿ.
ಎಷ್ಟೆಷ್ಟು ಹಾಕಿದ್ರೆ, ಎಷ್ಟು ಲೋಡ್ ಹಾಕಿದ್ರೆ ತಿಪ್ಪೆ ಗೊಬ್ಬರ?
40 ಲೋಡು.
40 ಲೋಡು.
ಹಾಂ, ಅದು 20, ಇದು 20.
ಹ್ಞೂ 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 ಮತ್ತು ಈ DAP potash 10-20?
ಹಾಂ, 40 ಲೋಡ್ ಹಾಕಿದ್ದೀನಿ. ಹ್ಞೂ. ಹಾಂ, ಅದೇ ಒಂದು 30 ಮೂಟೆ.
ಓಕೆ.
ಹ್ಞೂ.
ಈ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಸರ್?
ಹಾಂ, ಇಲ್ಲ ಸರ್.
ಇಲ್ಲ.
ಹ್ಞೂ.
ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ನಿಮ್ಮ ಬೆಳೆಗೆ ಯಾವ ಥರ ಡ್ರಿಪ್ಪಲ್ಲಿ ಗೊಬ್ಬರಗಳು ಕೊಟ್ಟಿದ್ದೀರಾ?
ಹಾಂ, ಗೊಬ್ಬರ ಅವರು ಇದು ಡ್ರಿಪ್ ಇದು ಕೊಟ್ಟಿದ್ದಾರೆ ಸರ್ ಅವರು.
ಹಾಂ ಹಾಂ.
ಹ್ಞೂ.
ಡ್ರಿಪ್ 19 261 19.
ಹಾಂ, ಅದೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಹಾಕಿದ್ದೆ.
ಹ್ಞೂ ಹ್ಞೂ
ಒಳ್ಳೆ ಇದಾಗಿದೆ ಸರ್ ನಮಗೆ.
ಹ್ಞೂ ಹ್ಞೂ ಎಕರೆಗೆ ನಿಮ್ಮ ತೋಟದಲ್ಲಿ ಎಷ್ಟು ಮೂಟೆ ಬಂದಿದೆ ಒಂದು ಅಂದಾಜಾಗಿ ಇಳುವರಿ ಎಕರೆಗೆ?
ಹ್ಞೂ. ಹ್ಞೂ, ಎಕರೆಗೆ ನನಗೆ ಬಂದಿದೆ ಸರ್ 200-250 ಮೂಟೆ.
200ರಿಂದ 250 ಬಂದಿದೆ.
ಹಾಂ, ಬಂದಿದೆ.
ಟೋಟಲ್ 10 ಎಕರೆ ಇದೆಯಾ ಇದು? ಎಷ್ಟು?
ಹಾಂ, 10 ಎಕರೆ ಐತೆ ಸರ್ ಇದು.
ಟೋಟಲ್ 10 ಎಕರೆ ಇದೆ.
ಹ್ಞೂ.
ಓಕೆ ಸರ್, ಮತ್ತು ಇದರಲ್ಲಿ ಮಾರ್ಕೆಟ್ ಎಲ್ಲಿ ಕಳಿಸ್ತಾರಾ?
ಇಲ್ಲಿ ಮೆಡ್ರಾಸ್, ಚೆನ್ನೈ.
ಡೈರೆಕ್ಟ್ ನೀವೇ ಕಳಿಸ್ತೀರಾ ಹಿಂಗೆ?
ಹಾಂ, ನಾನೇ ಕಳ್ಸೋದು, ನಾನೇ ಓನ್ ಹೋಗೋದು.
ಹಾಂ, ನಿಮ್ಮದೇ ವೆಹಿಕಲ್ ಇದೆ, ಟ್ರಾನ್ಸ್ಪೋರ್ಟ್ ಎಲ್ಲ ನಿಮ್ಮದೇ ಇದೆ ಸರ್.
ಹಾಂ, ವೆಹಿಕಲ್ ಎಲ್ಲ ನನ್ನದೇ ಐತೆ
ಇವಾಗ ರೇಟ್ಗಳು ನಿಮ್ಗೇನು ಬಿತ್ತು ಸರ್ ಬಿತ್ತನೆ ಗಡ್ಡೆ ರೇಟು?
ಸರ್. ಅದು ನನಗೆ 15,000 ಬಿತ್ತು ಸರ್.
ಅಲ್ಲಲ್ಲ, ಮೂಟೆ 1000 ಮೂಟೆ ಬಂದು 1500 ಬಿತ್ತು.
ಅದು 1,500. ಹಾಂ,
ಬಟ್ ಇವಾಗ ಮಾರ್ಚ್ ತಿಂಗಳಲ್ಲಿ ಮೂಟೆ ಬಂದು 400, 500, 600 ಇದೆ.
400-500 ಐತೆ ಸರ್, ಅಷ್ಟೇ ಸರ್.
ಹಾಂ, ಈ ರೇಟ್ಗಳಿದ್ರೆ ರೈತರಿಗೆ ಹಾಕಿರೋ ಬಂಡವಾಳ ಬರುತ್ತಾ?
ಬರೋಲ್ಲ ಸರ್, ಇದು ಕಡಿಮೆ ಆಯಿತು.
ಕಡಿಮೆ ಆಯಿತು,
ನನಗೆ ಲಾಸು ಬೇರೆ, ಇದು ಲಾಸು ಎಲ್ಲ.
ಲಾಸು. ಹ್ಞೂ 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 ಹ್ಞೂ
ನಾನು ಸ್ವಂತ ಒಬ್ಬನೇ ಇದ್ದೆ, ಎಲ್ಲ ಕೂಲಿ ಮಾಡೋದು ಕೆಲಸ
ಹ್ಞೂ ಹ್ಞೂ ಎಲ್ಲ ಮೇಂಟೆನೆನ್ಸ್ ಎಲ್ಲ ಲೇಬರು ಖರ್ಚು ಜಾಸ್ತಿ ಬರುತ್ತೆ
ಎಲ್ಲ. ಅದು ಖರ್ಚು ಜಾಸ್ತಿ ಬರ್ತದೆ ಸರ್.
ಸರ್. ಆಲೂಗಡ್ಡೆ ಬೆಳೆ ತುಂಬ ಕಡಿಮೆ ಆಯಿತು.
ಕಡಿಮೆ ಆಯಿತು ಇದು.
ಅಲ್ಲ, ರೀಸನ್ ಏನು?
ಯಾವುದೇ ರೀಸನ್ ಅಂದರೆ ಇದು ಬಿಸಿಲಿಗೆ ಇದಕ್ಕೆ.
ಅಲ್ಲ, ಸರಕೇನ ಜಾಸ್ತಿ ಬರ್ತಿದೆಯಾ ಮಾರ್ಕೆಟ್ಗೆ ಅಥವಾ?
ಮಾರ್ಕೆಟ್ಗೆ ಜಾಸ್ತಿ ಬರ್ತದೆ ಸರ್ ಸರಕು ಅದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅದಕ್ಕೆ ಇದು ಮಾಡಿದ್ದು.
ಮತ್ತು ಎಲ್ಲೋ ಬೇರೆ ಕಡೆ ಹೋಗ್ತಿಲ್ವಾ ಪಾರ್ಸಲ್ ಏನು?
ಹಾಂ, ಪಾರ್ಸಲ್ ಎಲ್ಲೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಬೇಜಾನ್ ಮಾಲ್ ಬರ್ತದೆ ಅಷ್ಟೇ.
ಹಾಂ ಹಾಂ. ಓಕೆ ಸರ್, ನಿಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಆಲೂಗಡ್ಡೆ ಈ ಥರ ಇದ್ದರೆ ಒಳ್ಳೆ ರೇಟ್ ಹೋಗುತ್ತೆ ಅಂತ ತೋರಿಸ್ತೀರಾ ನಿಮ್ಮ ಇದರಲ್ಲಿ?
ಹ್ಞೂ ಹ್ಞೂ, ಓಕೆ ಸರ್. ಇದು ಆಲೂಗಡ್ಡೆ ಒಳ್ಳೆ ರೇಟ್ ಹೋಗುತ್ತೆ ಸರ್ ಇದು.
ಈ ಥರ ಇದ್ದರೆ ನಿಮ್ಗೆ ಒಳ್ಳೆ ರೇಟ್ ಹೋಗುತ್ತೆ ಮೆಡ್ರಾಸ್ ಮಾರ್ಕೆಟ್ಗಲ್ಲ?
ಹಾಂ ಹಾಂ, ಮದ್ರಾಸ್ ಮಾರ್ಕೆಟ್ ಇದು.
ಸರ್, ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರಬೇಕು ಅಂದರೆ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋಗ್ಬೇಕು ಮಿನಿಮಮ್?
ಹ್ಞೂ ಸರ್, ಇದು 800-1000 ರೂಪಾಯಿ ಹೋಗಿದ್ರೇನೆ ಸರ್ ರೇಟ್ ಬರೋದು, ಇಲ್ಲಾಂದರೆ ಏನು ಬರೋದಿಲ್ಲ ಇಲ್ಲಿ.
ಹ್ಞೂ ಹ್ಞೂ. ಓಕೆ, ಮಿನಿಮಮ್ 800ರಿಂದ 1000 ರೂಪಾಯಿ ಹೋಗಬೇಕು.
ಹ್ಞೂ, ಹೋಗ್ಬೇಕು.
ಓಕೆ.
1000 ರೂಪಾಯಿ ಹೋಗಿದ್ರೆ ಏನಾನ ಮಿಕ್ತದೆ, ಇಲ್ಲಾಂದರೆ ಏನು ಮಿಕ್ಕಲ್ಲ ಇಲ್ಲಿ.
ಹ್ಞೂ ಹ್ಞೂ. ಓಕೆ ಸರ್, ಒಂದು ಎಕರೆಗೆ ಆಲೂಗಡ್ಡೆ ಬೆಳೆಯಲ್ಲಿ ಎಷ್ಟು ಬರುತ್ತೆ ಖರ್ಚು?
ಹ್ಞೂ ಹ್ಞೂ ಸರ್, ಇದು ಒಂದು ಎಕರೆಗೆ ಬರ್ತದೆ ಸರ್ 1 ಲಕ್ಷ ಮೇಲೆ ಬರ್ತದೆ.
1ರಿಂದ 1.5 ಲಕ್ಷ ಬರುತ್ತೆ.
1-1.5 ಲಕ್ಷ ಬರ್ತದೆ ಎಲ್ಲ.
ಓಕೆ, ಮೈಂಟೆನೆನ್ಸ್ ಮೇಲೆ?
ಹ್ಞೂ, ಹಾಂ, ಎಲ್ಲ ಒಂದು ಎಕರೆಗೆ ಇವಾಗ 4 ಲಕ್ಷ ಆಯಿತು ನಮ್ದು, 5 ಲಕ್ಷ ಮೇಲೆ ಆಗಿದೆ ಇವಾಗ.
ಓಕೆ. ಹ್ಞೂ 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 ಹ್ಞೂ.
ಹ್ಞೂ
ಒಂದ್ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಗಡ್ಡೆ ಹಾಕಿದ್ದೀರಾ?
ಹ್ಞೂ ಸರ್, ಇದು ಬಂದು 7-1 ತಿಂಗಳು ಸರ್ ಇದು.
2.5 ತಿಂಗಳು ಬರುತ್ತೆ.
ಹಾಂ, ಬರ್ತದೆ.
ಓಕೆ ಸರ್, ಮತ್ತು ನಿಮ್ಮ ಬೆಳೆಯಲ್ಲಿ ಆಲೂಗಡ್ಡೆ ಏನೋ ಗಡ್ಡೆ ಸೈಜು ಡೆವಲಪ್ಮೆಂಟ್ಗೆ ಯಾವ ಥರ ಗೊಬ್ಬರ ಕೊಟ್ಟಿದ್ದೀರ ಗೊತ್ತಾ?
ಹ್ಞೂ ಹ್ಞೂ ಅದು ಇಲ್ಲ ಸರ್.
ಹಾಂ ಹಾಂ. ಎಲ್ಲಿಂದ ತರ್ತೀರಾ ಗೊಬ್ಬರಗಳು, ಔಷಧಿಗಳು?
ಬೇತ್ಮಂಗಲ್.
ಬೇತಮಂಗಲ ಗುಪ್ತಾ ಗುಪ್ತಾ ಅವ್ರ ಅಂಗಡಿನಾ?
ಹಾಂ ಹ್ಞೂ ಹಾಂ, ಅಂಗಡಿ ಗೊತ್ತಿಲ್ಲ, ನಮ್ಮನ್ನು ಹೋಗ್ತಾರೆ, ಅವ್ರು ತೊಗೊಂಡು ಬರ್ತಾರೆ, ನಾವು ಬಿಡ್ತೀವಿ, ಇಲ್ಲ ಮದ್ದು ಇದು ಎಲ್ಲ ಹೊಡಿತೀವಿ.
ಹಾಂ ಹಾಂ ಹಾಂ.
ಅಲ್ಲಿ ಬಂದರೆ ಹೋಗಿದ್ರೆ 30,000 40,000 ಆಗುತ್ತೆ ಬಿಲ್ಲು ನಮ್ಮದು ಹೋಗಿದ್ರೆ ಒಂದು ಸತ್ತಾಗಿ.
ಹ್ಞೂ ಹ್ಞೂ. ಒಂದು ಸಲಕ್ಕೆ ಅಷ್ಟು ಖರ್ಚಾದ ಖರ್ಚುಗಳು ಅಷ್ಟು ಹೊಡೆದ್ರೆ ನಿಮ್ಗೆ ರಿಸಲ್ಟ್ ಬರುತ್ತಾ ಹಿಂಗೆ?
ಹಾಂ, ಅಷ್ಟು ಖರ್ಚು ಬರ್ತದೆ ಸರ್ ಅದು ಬೇತ್ಮಂಗಲ್ದು.
ಹ್ಞೂ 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 ಹ್ಞೂ
ಹ್ಞೂ, ನಾವು ಆವಾಗಿನಿಂದ ಅಲ್ಲೇ ಹೋಗೋದು, ಅಲ್ಲೇ ತೊಗೊಂಡು ಬರೋದು ನಾವು.
ಹ್ಞೂ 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 ಹ್ಞೂ. ಸರ್, ನೆಕ್ಸ್ಟು ಇದು ಆಲೂಗಡ್ಡೆ ಆದಮೇಲೆ ಏನು ಯಾವ ಬೆಳೆ ಹೋಗ್ತೀರಾ?
ಹ್ಞೂ, ಟೊಮಾಟೋಗೆ ಹೋಗ್ತೀನಿ ಸರ್.
ಟೊಮಾಟೊ.
ಹ್ಞೂ,
ಟೊಮಾಟೊದಲ್ಲಿ ಯಾವ ತಳಿ ಮಾಡ್ತೀರಾ?
ಸಾವು ನಾವು ಮಾಡೋದು.
ಸಾಹೋ.
ಹ್ಞೂ, ಅದು ರಿಸಲ್ಟ್ ಬರ್ತದೆ ಸರ್, ಒಳ್ಳೆ ಅದು ಇದಾಗತ್ತೆ ಅದು.
ಹಾಂ ಹಾಂ. ಓಕೆ ಸರ್, ನಿಮ್ಮ ಅನುಭವ ಪ್ರಕಾರ ಆಲೂಗಡ್ಡೆ ಬೆಳೆ ಲಾಭದಾಯಕನಾ ನಷ್ಟನಾ?
ಹ್ಞೂ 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 ನಷ್ಟನೇ ಸರ್ ಇದು ಇವತ್ತು.
ಈ ವರ್ಷ ನಷ್ಟ ಆಗಿದೆ.
ನಷ್ಟ
ಹಾಂ ಹಾಂ. ಅಂದರೆ ಬಿತ್ತನೆ ಗಡ್ಡೆ ಜಾಸ್ತಿ ಬಿತ್ತು, ಇವಾಗ ತಿನ್ನೋ ಗಡ್ಡೆ ಕಡಿಮೆ ಕಡಿಮೆ ಇದೆ.
ಕಮ್ಮಿ ಇದೆ. ಹ್ಞೂ,
ಓಕೆ ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಆಲೂಗಡ್ಡೆ ಬೆಳೆ ಮಾಡ್ಬೋದು ಅಂತ?
ಹೇಳ್ಬೋದು ಸರ್ ಅವ್ರಿಗೆ.
ಲಾಭದಾಯಕನ ಮಾಡ್ಬೋದು ಅಂದರೆ ಮಿನಿಮಮ್ ರೇಟ್ ಹೋಗಬೇಕು 800ರಿಂದ 1000 ರೂಪಾಯಿ.
ಹ್ಞೂ, 1000 ರೂಪಾಯಿ ಹೋಗಿದ್ರೇನೆ ಸರ್ ಏನಾನ ಮಿಗ್ಗೋದು, ಇಲ್ಲಾಂದರೆ ಕೆಲಸ ಅವ್ರಿಗೆ ಕೂಲಿಯವ್ರಿಗೆ ಇದಾಗತ್ತೆ ನಮಗೆ.
ಹ್ಞೂ ಹ್ಞೂ
ನಮಗೆ ಇದು 1000 ರೂಪಾಯಿ ಹೋಗಿದ್ರೆ ಏನಾನ ಒಂದು ಮುಕ್ತಾಯ ಆಗತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ.
ಹ್ಞೂ,
ಅಂದರೆ ಫುಲ್ ಟೈಮ್ ಅಗ್ರಿಕಲ್ಚರ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ದು ಬೇರೆ ಏನಾದ್ರು ಇದೆ ಸರ್ ಬಿಸ್ನೆಸ್ ಏನಾದರೂ?
ಇಲ್ಲ ಸರ್, ಇದು.
ಓಕೆ, ಫುಲ್ ಟೈಮ್ ಅಗ್ರಿಕಲ್ಚರ್ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ.
ಓಕೆ.
ಬೇರೆದು ಯಾವುದೂ ಇಲ್ಲ, ಇದೆ ನಮ್ಮದು.
ಹ್ಞೂ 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 ಹ್ಞೂ. ಓಕೆ ಸರ್, ಟೋಟಲ್ ಇದು ಎಷ್ಟು ಎಕರೆ ಇದೆ ಸರ್ ಇದು?
ಸರ್, ಇದು 3 ಎಕರೆ ಐತೆ ಸರ್ ಇದು.
ಹಾಂ ಹಾಂ.
ಹ್ಞೂ.
ಎಷ್ಟು ಮೂಟೆ ಬರ್ಬೋದು ನಿಮ್ಮ ಅಂದಾಜಾಗಿ?
ಸರ್, ನಾನು ಒಂದು 1000 ಮೂಟೆ ಹಾಕ್ಕೊಂಡಿದ್ದೀನಿ.
ಟೋಟಲ್ ಟೋಟಲ್ ಎಕ್ಸ್ಪೆಕ್ಟೇಷನ್ನು 1000 ಮೂಟೆ ಬರುತ್ತೆ.
ಹ್ಞೂ.
ಎಷ್ಟು ಎಕರೆಗೆ?
3 ಎಕರೆ ಆಗಿದೆ.
3 ಎಕರೆಗೆ.
ಹ್ಞೂ.
ಓಕೆ
ಇವರು 40.
ಸರ್, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ ನಿಮ್ಗೇನಾದರೂ ಸೌಲಭ್ಯಗಳು ಸಿಕ್ಕಿದೆಯಾ?
ಹಾಂ. ಏನಿಲ್ಲ ಸರ್, ಏನು ಸವಲತ್ತು ಏನಿಲ್ಲ, ಏನು ಬಂದಿಲ್ಲ, ಏನು ಮಾಡೋದಿಲ್ಲ.
ಹ್ಞೂ ಹ್ಞೂ. ಈಗ ಕೃಷಿ ಇಲಾಖೆಯಲ್ಲಿ ಕೃಷಿ ಭಾಗ್ಯ ಅಂತ ಒಂದು ಹೊಸ ಸ್ಕೀಮ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಗೊತ್ತಾ?
ಹಾಂ. ಇಲ್ಲ ಸರ್, ಗೊತ್ತಿಲ್ಲ.
ಕೃಷಿ ಅಧಿಕಾರಿಗಳನ್ನ ಬಂದು ನಿಮ್ಮ ತೋಟಕ್ಕೆ ವಿಸಿಟ್ ಮಾಡಿದ್ರೆ ಹೆಂಗೆ?
ಹಾಂ, ಏನು ಗೊತ್ತಿಲ್ಲ, ಅವರು ಎಲ್ಲೂ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಅವರಿಷ್ಟ ಅವ್ರು ಇರ್ತಾರೆ, ಎಲ್ಲಂದರೆ ಅಲ್ಲಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ.
ನಮ್ಗೆ ಅನುಕೂಲ ಕೊಟ್ಟಿಲ್ಲ ಅವರು, ಬಂದಿಲ್ಲ.
ಅಂದರೆ ರೈತರವರೆಗೂ ಬಂದಿಲ್ಲ ಯಾವುದು? ಹಾಂ ಹಾಂ
ಅವರಿಷ್ಟ, ಅವ್ರು ಎಲ್ಲಿ ಆಗಿದ್ರೆ ಅಲ್ಲಿ ಹಾಕ್ತಾರೆ.
ಹಾಂ ಹಾಂ. ಸರ್, ಈಗ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ.
ಹ್ಞೂ.
ಸೊ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಅವ್ರು ಪರವಾಗಿಲ್ಲ ಸರ್ ಅವರು.
ಹ್ಞೂ ಹ್ಞೂ
ಹ್ಞೂ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅವರು.
ಹ್ಞೂ ಹ್ಞೂ. ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಹೆಂಗೆ?
ಕಂಟಿನ್ಯೂ ಮಾಡ್ತೀವಿ ನಾವು ಇದೇ ಸರ್ಕಲ್.
ಹ್ಞೂ ಹ್ಞೂ. Okay okay sir.
ಎಲ್ಲ ಮಾಡ್ತೀವಿ.
పున్నా పున్నా.
ಗುನ್ನ ಗುನ್ನ ಅನ್ಕೊಂಡು.